Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಮಡಿಕೇರಿ ಹೋಟೆಲ್ ಶುಚಿ ರುಚಿ ಹೋಟೆಲ್ ಮಾಲೀಕರಿಂದ ಗ್ರಾಹಕರ ಮೇಲೆ ಹೇಗೆ ದೌರ್ಜನ್ಯ ಮಾಡುತ್ತಾರೆ ನೋಡಿ. ನನ್ನ ಹೆಸರು ಫ್ರಾನ್ಸಿಸ್ ಡಿಸೋಜಾ. ನಾನು ಕರವೇ ಸೋಮವಾರಪೇಟೆ ತಾಲೂಕು ಅಧ್ಯಕ್ಷರಾಗಿ ಕೆಲಸ ಮಾಡಿಕೊಂಡು ಬರುತ್ತಿದ್ದೇನೆ. ಹಾಗೆ ಇವತ್ತು ನನ್ನ ಕೆಲಸದ ನಿಮಿತ್ತ ನಾನು ಮಡಿಕೇರಿ ಜಿಲ್ಲಾಧಿಕಾರಿಯವರ ಕಚೇರಿಗೆ ಬಂದು ಕೆಲಸ ಮುಗಿಸಿ ಹೋಗುವಾಗ ಮಧ್ಯಾಹ್ನ ಒಂದು ಐವತ್ತು ಗಂಟೆ ಆಗಿದ್ದರಿಂದ ಮಡಿಕೇರಿ ಚರ್ಚ್ ಕಾಂಪ್ಲೆಕ್ಸ್ನಲ್ಲಿ ಇರುವ ಶುಚಿ ರುಚಿ ಹೋಟೆಲ್ಗೆ ನನಗೆ ಮಧ್ಯಾಹ್ನ ಸ್ವಲ್ಪ ಹೊಟ್ಟೆ ಹಸಿವು ಬರುತ್ತಿತ್ತು ಮತ್ತು ದಣಿವು ಆಗಿದ್ದರಿಂದಾಗಿ ಶುಚಿ ರುಚಿ ಹೋಟೆಲ್ಗೆ ಹೋದೆನು. ಹೋಟೆಲ್ನಲ್ಲಿ ಹೋಗಿ ಕಾಫಿ ಮತ್ತು ವಡೆಯನ್ನು ಆರ್ಡರ್ ಮಾಡಿದ್ದೆನು. ಆ ಸಮಯದಲ್ಲಿ ನನಗೆ ಒಂದು ಫೋನನ್ನು ಬಂದಿತು. ಆಗ ಹೋಟೆಲ್ ಮಾಲೀಕರು, ನೀವು ಫೋನ್ನಲ್ಲಿ ಮಾತನಾಡಬಾರದು ಎಂದು ನಮ್ಮ ಹೋಟೆಲ್ ನಿಯಮ ಇದೆ ಎಂದು ತಿಳಿಸಿದರು. ಆಗ ನಾನು ಕೇಳಿದೆ, ಇದ್ಯಾವ ಹೊಸ ನಿಯಮ ಎಂದು, ನನ್ನ ಫೋನ್ ನನ್ನ ಕರೆನ್ಸಿ ಯಾಕೆ ನನಗೆ ಹೇಳುತ್ತಿದ್ದೀರಿ ಎಂದು ಕೇಳಿದೆ. ಆ ಸಮಯದಲ್ಲಿ ಹೋಟೆಲ್ ಮಾಲೀಕರು ವಿಡಿಯೋ ಮಾಡುವ ಮೊದಲು ನನ್ನನ್ನು ಏಕವಚನದಲ್ಲಿ ಮಾತನಾಡಿಸಿ ತುಂಬ ದೌರ್ಜನ್ಯ ನಡೆಸಿದರು. ನನಗೆ ಯಾವ ಫೋನ್ ಬಂದಿದ್ದು ಎಂದರೆ, ನಿನ್ನೆ ದಿನ ಶನಿವಾರ ಸಂತೆಯಲ್ಲಿ ಒಬ್ಬ ಮಾನಸಿಕ ಮಹಿಳೆಯನ್ನು ಮಂಗಳೂರು ಆಸ್ಪತ್ರೆಗೆ ಸೇರಿಸಿದೆವು. ಆ ರೋಗಿಯ ಕಡೆಯಿಂದ ತುರ್ತು ಕರೆ ಬಂದಿತ್ತು. ನಾನು ಹೋಟೆಲ್ ಮಾಲೀಕರು ಹೇಳಿದರು, ಅವರು ನಮ್ಮ ಹೋಟೆಲ್ನಲ್ಲಿ ಫೋನನ್ನು ಮಾತನಾಡುವ ಹಾಗೇ ಇಲ್ಲ ಎಂದು ಅವರು ತಿಳಿಸಿದರು. ಆಗ ನಾನು ಅವರಿಗೆ ಕೇಳುತ್ತಿದ್ದೇನೆ, ಇದ್ಯಾವ ಹೊಸ ನಿಯಮ? ನೀವು ಸರ್ಕಾರದ ನಿಯಮ ಯಾವುದೂ ಪಾಲನೆ ಇಲ್ಲ ಮಾಡ್ತಾ ಇಲ್ಲ, ಆದರೆ ಫೋನಿನ ನಿಯಮ ಯಾಕೆ ಮಾಡುತ್ತಿದ್ದೀರಿ ಎಂದು ಕೇಳಿದೆ. ಆಗ ನಾನು ವಿಡಿಯೋ ಮಾಡಲು ಶುರು ಮಾಡಿದೆ. ಆಗ ಅವರ ವರ್ತನೆ ಹೇಗಿದೆ ನೋಡಿ.
ಸ್ನೇಹಿತರೆ, ನಾನು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಫ್ರಾನ್ಸಿಸ್ ಅಂತ. ನೋಡಿ, ಈ ಹೋಟೆಲಿಗೆ ಬಂದಿದ್ದೀನಿ. ಈ ಹೋಟೆಲಲ್ಲಿ ನೋಡಿ, ಇವರು ಫೋನ್ ಮುಟ್ಬಾರ್ದಂತೆ. ನಮ್ಗೆ ಯಾವುದೋ ಅರ್ಜೆಂಟ್ ಕಾಲ್ ಇತ್ತು, ಅರ್ಜೆಂಟ್ ಕಾಲಲ್ಲಿ ಮಾತಾಡಿ, ಫೋನಲ್ಲಿ ಮಾತಾಡಿ ಮತ್ತೆ ಏಕವಚನದಲ್ಲಿ ಪ್ರಯೋಗ ಮಾಡ್ತಾ ಇದ್ದಾರೆ. ನಾವು ನೋಡಿ ಬಹುವಚನದಲ್ಲಿ ಮಾತಾಡ್ತಿದ್ದೀನಿ ಅವರಿಗೆ, ಅವ್ರು ಏಕವಚನ ಪ್ರಯೋಗ ಮಾಡ್ತಾರೆ. ಮಾತಾಡಿ ಸರ್.
ನಾವು ಕೂಡ ನಿಮ್ಮ ಜೊತೆ ಬಹುವಚನದಲ್ಲಿ
ಈಗ ನೋಡಿ, ಈಗ ಮಾತಾಡಿಲ್ಲ ಸರ್, ಮಾತಾಡಿ.
ಫೋನ್
ನಾನು ಒಬ್ಬ ಸೋಷಿಯಲ್ ಸರ್ವೀಸು, ನಾನು ನೀವು ಮಾತಾಡೋದು ನಾನು ನೋಡಿ, ನಾನು ಅವ್ರಿಗೆ ಅವ್ರೇನೋ ಹೇಳ್ಬೇಕು.
ಸರಿ ಸ್ವಾಮಿ ತಾನೇ ಅಲ್ಲಿ ಊಟ ಮಾಡ್ತಿರೋರಿಗೆ ತೊಂದರೆ ಕೊಡ್ತಾ ಇದ್ದೀರಿ ನೀವು.
ನಾನು ಎಲ್ಲಿ ಸರ್ ನಿಮಗೆ ತೊಂದರೆ ಆಯ್ತಾ ಸರ್?
ನಾವು ಹೇಳ್ ನಾವು ಹೇಳ್ತಾ ಇರೋದು ಎದುರುಗಡೆ ಮಾತಾಡಬೇಡಿ ಅಂತ ಅಷ್ಟೇ.
ಸರ್ ನಿಮಗೇನೋ ತೊಂದರೆ, ಒಂದು ನಿಮಿಷ ಸರ್, ನಿಮಗೇನೋ ತೊಂದರೆ ಆಯ್ತಾ ಸರ್? ನೋಡಿ ಸರ್, ಅವ್ರು ನೋಡಿ, ಸುಮ್ಮನೆ ನೀವು ಸುಮ್ಮ ಸುಮ್ಮನೆ ಕ್ರಿಯೇಟ್ ಮಾಡಬೇಡಿ.
ಬೇರೆಯವ್ರು ಹೇಳ್ತಾರಲ್ಲ, ಎದುರುಗಡೆ ಊಟ ಮಾಡ್ತಿರೋರಿಗೆ ಜೋರಾಗಿ ಫೋನ್ ಮಾಡೋದು ತಪ್ಪು ಮಾತಾಡ್ತಾರೆ.
ಕ್ರಿಯೇಟ್ ಎಲ್ಲಿ ಮಾತಾಡಿ ನೀವು ಜೋರಾಗಿ? ಯಾರು ಯಾರೋ ಯಾರು ಮಾತಾಡಿ, ನನಗೆ ಯಾಕೆ ಮಾತಾಡ್ತಿದ್ರಿ?
ಊಟ ಮಾಡ್ತಿದ್ರೆ ಅಲ್ಲಿ ಊಟ ಮಾಡ್ತಿದ್ರೆ
ಈಗ ಹೇಳಿ, ನೀವೇನೋ ಏನೋ ಮಾರಯ್ಯ ಅಂದ್ರಲ್ಲ, ದಯವಿಟ್ಟು ಹೇಳಿ
ನೀವು ಮಾತಾಡಲಿಕ್ಕೆ ನಾನು ಮಾತಾಡಿದೆ.
ಸರ್. ನಾನು ಎಲ್ಲಾದ್ರೂ ಅವ್ರಿಗೆ ಏಕವಚನ ಪ್ರಯೋಗ ಮಾಡಿದ್ನ ಸರ್? ಯಾರಾದ್ರೂ ಹೇಳಿ, ಇಲ್ಲಿರೋರು ಯಾರಾದ್ರೆ.
ನಮ್ಮ ಕಸ್ಟಮರಿಗೆ ನಾನು ಯಾಕೆ ಮಾತಾಡ್ಲಿ?
ಹಾಂ,
ಇವಾಗ ತಾನೇ ಸುಮ್ಮನೆ ಜೋರಾಗಿ ಮಾತಾಡಿದ್ರಲ್ಲ, ನೀವು ಫೋನ್ ಮಾಡೋ ಮುಂಚೆನೆ
ನೀವು ರೀ ಫೋ ನೀವು ನಮಗೆ ಯಾರು ಹೇಳಕ್ಕೆ ಫೋನ್ ಮಾಡಬೇಡಿ ಅಂತ
ಫೋನ್ ಮಾಡ್ಕೊಳ್ಳಿ. ಈಗ ದೊಡ್ಡ ದೊಡ್ಡದಿರಲ್ಲ ಸ್ವಾಮಿ, ಇದಕ್ಕೋಸ್ಕರ ನಾವು ಫೋನ್ ಮಾಡಬೇಡಿ ಅಂತ ಹೇಳ್ತಾ ಇರೋದು.
ಅರ್ಥ ಮಾಡ್ಕೋಬೇಕು. ನಾವು ಸುಮ್ಮನೆ ನಾವು ಬಂದಿರಲ್ಲ, ನಾವು ದುಡ್ಡು ಕೊಟ್ಬಿಟ್ಟು ನಿಮಗೆ ಮಾಡ್ತೇವೆ.
ಇನ್ನು ಬೇರೆಯವರು ಊಟ ರೇ ಸ್ವಾಮಿ, ಕಸ್ಟಮರ್ ಅಂತ ಹೇಳಿದ್ರೆ ನಮಗೆ ಯಾವತ್ತು ಬರಬೇಕು.
ನಾವು ಬೇರೆಯವ್ರಿಗೆ ತೊಂದರೆ ಕೊಡಕ್ಕೆ ಬಂದಿಲ್ಲ. ಹಾಂ ಹ್ಞೂ
ಬೇರೆ ಕಸ್ಟಮರ್ ಊಟ ಮಾಡ್ತಿರುವಾಗ ತೊಂದರೆ ಕೊಡೋದು ಬೇಡ ಅಂತ ಹೇಳಿದ್ರೆ ನಾವು ಮಾತಾಡ್ತಾ ಇರೋದು.
ಎಲ್ಲಿ ತೊಂದರೆ ಕೊಟ್ಟಿವ್ರಿ? ಎಲ್ಲಿ ತೊಂದರೆ ಕೊಟ್ವಿ?
ನೀವು ಬೊಬ್ಬೆ ಹೊಡೆದಿರಲ್ಲ ಅನಾವಶ್ಯಕ, ಅನಾವಶ್ಯಕ ಬೊಬ್ಬೆ ಹೊಡೆದಿರತ್ತಾನೆ ನೀವು.
ಎಲ್ಲಿ? ನೀವು ಹೇಳಿದಲ್ವಾ?
ಹಾ, ಎಲ್ಲರೂ ಊಟ ಮಾಡ್ತಿರುವಾಗ ಅನಾವಶ್ಯಕ ಬೊಬ್ಬೆ ಹೊಡ್ಕೊಂಡು ಮಾತಾಡೋದು.
ಹ್ಞೂ, ಅದೇನೋ ಏನೋ ಮಾರಾಯ ಮಾರಾಯ ಗೀರೆ ಅಂದ್ರಲ್ಲ, ಹೇಳಿ
ನೀವು ಮಾತಾಡಲಿಕ್ಕೆ ನಾನು ಮಾತಾಡಿದ್ದು. ಇಲ್ದಿದ್ರೆ ನಾವ್ಯಾಕೆ ಸ್ವಾಮಿ ಕಸ್ಟಮರ್ಗೆ ಮಾತಾಡಬೇಕು?
ಎಲ್ಲಿ ಮಾತಾಡಿದ್ರಿ?
ಚಿಕ್ಕ ಮಕ್ಕಳಿಗೂ ನಾವು ಸ್ವಾಮಿ ಅಂತ ಮಾತಾಡ್ತೀವಿ.
ನಾನು ಬೆಲೆ ಕೊಟ್ಟೆ ಮಾತಾಡಿದ್ದೀನಿ ನಿಮಗೆ.
ನಾವು ಕೂಡ ಅಷ್ಟೇ, ನಾವು ನಾವು ಕೂಡ ಬ್ರಾಹ್ಮಿನ್ಸ್, ನಾವು ಎಲ್ಲರಿಗೂ ಬೆಲೆ ಕೊಟ್ಟೆ ಮಾತಾಡೋದು, ಗೊತ್ತಾಯ್ತಲ್ವಾ?
ಇಲ್ಲಿ ಇಲ್ಲಿದ್ದಾರಲ್ಲ,
ನೀವು ಬಾಬಾ ಏನ್ ಮಾಡ್ತೀರಿ? ನನ್ನ ಫೋನು ನನ್ನ ಫೋನ್ ಅಂತ ಹೇಳಿ, ಮತ್ತೆ ನನ್ನ ಫೋನ್ ನೀವು ಇಟ್ಕೊಂಡಿದ್ದು, ನನ್ನ ಫೋನ್ ನೀವು ಇಟ್ಕೊಂಡಿರೋದು.
ಹೌದು ಹೌದು, ನನ್ನ ಫೋನು. ಹಾಂ, ಮತ್ತು ನೀವು ಯಾರ್ಯಾರು ನಿಮ್ಮ ಫೋನಲ್ಲಿ ಮಾತಾಡಬೇಡ ಅಂತ ಹೇಳಕ್ ನೀವ್ಯಾರು?
ಇದು ಊಟ ಮಾಡ್ತಿದ್ದಾರೆ, ಮಾಡಬೇಡಿ ಅಂತ ಹೇಳ್ತಾ ಇರೋದು.
ಅಲ್ಲ, ನೀವ್ಯಾರು ಅಂತ ನನ್ಗೆ ಹೇಳ್ತಾ ಇರೋದು?
ಬೇರೆಯವ್ರು ಊಟ ಮಾಡ್ತಿದ್ದಾರಲ್ಲ, ತೊಂದರೆ ಕೊಡ್ಬೇಡಿ ಅಂತ.
ನೀವು ಯಾರು ರೀ ನನ್ನ ಫೋನಿಗೆ ಹೇಳಕ್ಕೆ? ನಾನೇ ಜೋರಾಗಿ ಕೂಗಿನನ್ರಿ. ಹಾಂ, ಮತ್ತೆ
ಬಿಡಿ, ಅಲ್ಲಿಗೆ ಬಿಡಿ, ಸುಮ್ಮನೆ.
ಸುಮ್ಮನಲ್ಲ ಮೇಡಮ್, ನಾವು ನೋಡಿ ಒಳ್ಳೆ ರೀತಿಯಲ್ಲಿ ನಿಧಾನಕ್ಕೆ ಮಾತಾಡ್ತಾ ಇದ್ದೆ. ಸುಮ್ಮ ಸುಮ್ಮನೆ ಏನು ಅವರು ಬಂದುಬಿಟ್ಟು ಹೇಳೋದು? ನಾನು ಪುಕ್ಸಟೆ ಬಂದು ನಾವು ಟೀ ಕುಡಿತಿಲ್ಲ, ಕಾಫಿ ಕುಡಿಯಲ್ಲ ರೀ.
ಹೋಟೆಲಲ್ಲಿ ಯಾರು ಪುಕ್ಸಟೆ ಬರಲ್ಲ, ಹೋಟೆಲಲ್ಲಿ ಪುಕ್ಸಟೆ ಯಾರು ಬರಲ್ಲ.
ಹಾಂ, ಮತ್ತೆ
ನಾವು ನ್ಯಾಯವಾಗಿ ನಾವು ನ್ಯಾಯವಾಗಿ ನಾವು ನ್ಯಾಯವಾಗಿ ಮಾತಾಡಿದ್ರೆ ಇದೇ ತರ ಹೊಡೆಯೋದು.
ಏಕವಚನದಲ್ಲಿ ಬೇರೆ ಪ್ರಯೋಗ ಮಾಡ್ತೀರಿ ನೀವು. ಬ ಕಸ್ಟಮರ್ ಜೊತೆ ಹಿಂಗೆ ಮಾತಾಡೋದು ನೀವು? ಹಾಂ
ನೀವು ಹಿತರಕ್ಷಣಾ ವೇದಿಕೆಯವರು, ನೀವು ಯೋಚನೆ ಮಾಡ್ಬೇಕು ಸ್ವಾಮಿ.
ರೇ ಸ್ವಾಮಿ, ನಾನು ಫೋನಲ್ಲಿ ನಿಧಾನಕ್ಕೆ ಮಾತಾಡಿ, ಅವರೇ ಇಲ್ಲ ಅಂತಿದ್ದಾರೆ. ನೀವು ಯಾರ್ರೀ ನನಗೆ ಫೋನಲ್ಲಿ ಮಾತಾಡ್ಬೇಡಿ ಅನ್ನಕ್ಕೆ?
ಬೇರೆ ಕಸ್ಟಮರ್ ಮಾತಾಡ್ತಾರಲ್ಲ,
ಯಾರು ಹೇಳಿದಾರ್ರೀ?
ಹೇಳ್ತಾರಲ್ಲ ಇಲ್ಲೇ, ಅದಕ್ಕೋಸ್ಕರ ಹಾಕಿರೋದು. ಇದನ್ನ ಸುಮ್ಮನೆ ಹಾಕ್ತೀನಿ ನಾನು.
ನೋಡ್ರಿ, ಸರ್ ಸರ್ರೇ ಹೇಳ್ತವ್ರೆ ನಿಮ್ಮಿಂದ ನನಗೆ ತೊಂದರೆ ಆಗಿಲ್ಲ ಅಂತ. ನೀವು ಯಾರು ನನಗೆ ಹೇಳಕ್ಕೆ?
ಸರಿ, ಇವಾಗ ಬೊಬ್ಬೆ ಹೊಡೆದ್ರೆ ಯಾರಿಗೂ ತೊಂದರೆ ಆಗಿಲ್ಲ ಸ್ವಾಮಿ.
ಹಾಂ ಹಾಂ, ಮತ್ತೆ
ನೀವು ಇಷ್ಟು ಬೊಬ್ಬೆ ಹೊಡೆದಿರಲ್ಲ, ನೀವು ಕೂತವ್ರಿಗೆ ಯಾರಿಗೂ ತೊಂದರೆ ಆಗಿಲ್ಲ.
ಸುಮ್ಮನೆ ಏಕವಚನ ಪ್ರಯೋಗ ಮಾಡ್ತೀರಿ ನೀವು. ಒಬ್ಬ ಒಬ್ಬನ ಜೊತೆ, ಒಬ್ಬ ಸೋಷಿಯಲ್ ವರ್ಕರ್ ಜೊತೆ ನೀವು ಅದು ಕೂಗ್ಬೇಡ್ರಿ ಅಂತ ನಾವು ನಿಧಾನಕ್ಕೆ ಮಾತಾಡ್ತಿದ್ವಿ. ಬೋರಿ ಮತ್ತೆ ಏಕವಚನದಲ್ಲಿ ಬೇರೆ ಮಾತಾಡ್ತಾರೆ ನೋಡಿ, ಇದೇ ಹೋಟೆಲ್ನವರು ಆಯ್ತಾ?
ಏಕವಚನದಲ್ಲಿ ಮಾತಾಡಲಿಲ್ಲ ನಾವು.
ಯಾವುದೇ ಕಾರಣಕ್ಕೂ ಏಕವಚನದಲ್ಲಿ ಮಾತಾಡ್ತಾರೆ ನೋಡಿ. ಇಂಥ ಇಂಥ ಹೋಟೆಲ್ನವ್ರು ಇರ್ಬೇಕಾ ನೋಡಿ?
ಏಕವಚನದಲ್ಲಿ.
ನಮಗೆ ಬೇಕಾ ಇಂಥ ಹೋಟೆಲ್ನಲ್ಲೂ ಹೇಳಿ ನೋಡಿ. ಓಕೆ ಸರ್, ಧನ್ಯವಾದಗಳು. ಇದನ್ನು ನೋಡಿದವರು ಎಲ್ಲರೂ ಧನ್ಯವಾದಗಳು.
ಇವರು ಹೋಟೆಲ್ನಲ್ಲಿ ಫೋನನ್ನು ಮಾತನಾಡಬಾರದು ಎಂಬ ನಿಯಮ ಮಾಡುವ ಮೊದಲು ಇವರ ಹೋಟೆಲ್ನಲ್ಲಿ ಶುಚಿತ್ವಕ್ಕೆ ಯಾಕೆ ಆದ್ಯತೆ ಕೊಟ್ಟಿಲ್ಲ? ಮತ್ತು ಈಗ ಕೊರೋನಾ ಇರೋದ್ರಿಂದ ಸರ್ಕಾರದ ನಿಯಮದ ಪ್ರಕಾರ ತಿಂಡಿಗಳನ್ನು ಹೋಟೆಲ್ನಲ್ಲಿ ಸುರಕ್ಷತೆಯಿಂದ ಇಡಬೇಕು. ಆದರೆ ಇವರು ಹಾಗೆ ಮಾಡದೆ ಹೊರಗಡೆ ಓಪನ್ ಆಗಿ ತಿಂಡಿಗಳನ್ನು ಇಟ್ಟಿರುತ್ತಾರೆ. ಮತ್ತು ಹೋಟೆಲ್ನಲ್ಲಿ ಕಾಫಿ, ತಿಂಡಿ ಮತ್ತು ಊಟವನ್ನು ಕೊಡುವವರು ಮಾಸ್ಕ್ ಮತ್ತು ಗ್ಲೌಸ್ ಅನ್ನು ಹಾಕಬೇಕು ಎಂದು ಸರ್ಕಾರದ ನಿಯಮ ಇದೆ. ಆದರೆ ಹೋಟೆಲ್ನ ಮಾಲೀಕರು ಕಾಫಿ, ಟೀ ಕೊಡುವಾಗ ಮಾಸ್ಕ್ ಧರಿಸಿಲ್ಲ ಮತ್ತು ಗ್ಲೌಸ್ ಧರಿಸಿಲ್ಲ. ಈ ಹೋಟೆಲ್ನಲ್ಲಿ ಫೋನಿನ ಬಗ್ಗೆ ನಿಯಮ ಮಾಡುವಾಗ ಕಾಫಿ, ಟೀ, ತಿಂಡಿ ಕೊಡುವಾಗ ಮಾಸ್ಕ್ ಮತ್ತು ಗ್ಲಾಸ್ ಹಾಕಬೇಕೆಂದು ನಿಯಮ ಯಾಕೆ ಇವರಿಗಿಲ್ಲ ಎಂದು ನನ್ನ ಪ್ರಶ್ನೆ. ಹಾಗಾಗಿ ಈ ಹೋಟೆಲ್ನ ಮೇಲೆ ಕ್ರಮ ಕೈಗೊಳ್ಳಬೇಕು ಮತ್ತು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಹೋಟೆಲ್ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ನನ್ನ ಮನವಿ. ಒಂದು ಶುಚಿತ್ವ ಇಲ್ಲದ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ತಿಂಡಿ ತಿನಿಸುಗಳು ಓಪನ್ ಆಗಿ ಇಟ್ಟಿದ್ದರಿಂದ ಕ್ರಮ ಕೈಗೊಳ್ಳಬೇಕು. ಹೋಟೆಲ್ನಲ್ಲಿ ಕಾಫಿ, ಟೀ, ಊಟ ಕೊಡುವಾಗ ಇವರು ಮಾಲೀಕರು ಮಾಸ್ಕ್ ಹಾಕಿರುವುದಿಲ್ಲ. ಇಂತಹ ಹೋಟೆಲ್ನ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ನನ್ನ ಮನವಿ.
Kalpavriksha Arogyadhama health care centre. ನಮ್ಮಲ್ಲಿ ಬುದ್ಧಿಮಾಂದ್ಯತೆ, ಆಲ್ಝೈಮರ್ಸ್, ಪಾರ್ಕಿನ್ಸನ್ಸ್, ಮಾನಸಿಕ ಮತ್ತು ದೈಹಿಕ ಪುನರ್ವಸತಿ, ಪಾರ್ಶ್ವವಾಯು ಮುಂತಾದ ಸಮಸ್ಯೆಗಳಿಗೆ ವಾರದ ಎಲ್ಲಾ ದಿನಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ. ಸುಂದರವಾದ ಪರಿಸರದಲ್ಲಿರುವ ನಮ್ಮ ಆರೋಗ್ಯ ಧಾಮವು ಸ್ವಚ್ಛ ಮತ್ತು ಉತ್ತಮವಾದ ಕೊಠಡಿಗಳನ್ನು ಹೊಂದಿದ್ದು ಶುಚಿಯಾದ ಊಟ, ವಸತಿಯ ವ್ಯವಸ್ಥೆ ಇದೆ. ನಿಮ್ಮೆಲ್ಲ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಉತ್ತಮ ಪರಿಹಾರ. Kalpavriksha Arogyadhama health care centre, Kengeri, Mysuru road ಮತ್ತು ring road, Banaswadi. Mobile number nine four eight three three four two six nine five, nine six three two nine eight three six nine five, nine four four eight two four four six nine five. Another number nine four eight two three zero two six nine five.